S S S Indu creations ವೀಕ್ಷಕರಿಗೆಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ.
ಹ್ಞೂ
ಅದು ಮಾರ್ಲಮ್ಮಿ ಮಾಡಂಗಿಲ್ಲ, ಇದು ಸ ವಡೆ ಸಿಕೆ ಮಾಡಂಗಿಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೂ ಸಂಬಂಧ ಬರೋದಿಲ್ಲ. ಹಿರಿಯರಿಗೆ ಗುರುಪ್ರವೇಶ ಮಾಡಿ ಹಿರಿಯರಿಗೆ ಎಡೆ ಇಡಲೇಬೇಕು, ಎಡೆ ಇಡಬೇಕು. ನೀವು ಸತ್ಕೆಟ್ಟವ್ರಿಗೆ ಎಡೆ ಇಡಬೇಕು.
ಮೊದಲೇ.
ವರ್ಷಕ್ಕೊಂದ್ಸಾರಿ ನಿಮ್ಮ ಮನೆಗೆ ಬರ್ತಾರೆ ಅವರು. ಅದರಿಂದ ನೀವು ಸತ್ಕೆಟ್ಟವ್ರಿಗೆ ಎಡೆ ಇಡಲೇಬೇಕು, ಇಡಲೇಬೇಕು.
ಇಲ್ಲಿ ಎಲ್ಲೆಡೆಯೂ ಚಂದ್ರಶೇಖರ್ ಮೇಷ್ಟ್ರು ಎಂದೇ ಗುರುತಿಸಿಕೊಂಡಿರುವ ಇವರು ಶಿಕ್ಷಕರಾಗಿ ಸಾರ್ಥಕ ಸೇವೆ ಸಲ್ಲಿಸಿ ನಂತರ ತಮ್ಮ ನಿವೃತ್ತಿಯ ಬಳಿಕ ವಂಶಪಾರಂಪರ್ಯವಾದ ಪೌರೋಹಿತ್ಯವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಮದುವೆ, ಮುಂಜಿ, ಗೃಹಪ್ರವೇಶ, ನಾಮಕರಣ, ಸತ್ಯನಾರಾಯಣ ಪೂಜೆ ಹಾಗೂ ಶಾಂತಿ ಕಾರ್ಯಾದಿಗಳನ್ನು ನಡೆಸಿಕೊಡುತ್ತಾ ಜಾತಕ ಫಲ, ಕವಡೆಶಾಸ್ತ್ರ ಹಾಗೂ ಯಂತ್ರ ಮಂತ್ರದ ಮೂಲಕ ಜನರ ಸಮಸ್ಯೆಗಳಿಗೆ ಪರಿಹಾರ ತಿಳಿಸಿಕೊಡುತ್ತಾ ಸಮಾಜಕ್ಕೆ ತಮ್ಮ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನೇನು ಮಹಾಲಯ ಅಮಾವಾಸ್ಯೆ ಹತ್ತಿರ ಬರ್ತಾ ಇದೆ. ಈಗಿನ ಕಾಲದ ಜನಮನದಲ್ಲಿ ಈ ಹಬ್ಬದ ವಿಧಿವಿಧಾನಗಳು, ಕಾರ್ಯಗಳ ಬಗ್ಗೆ ಹಲವು ಗೊಂದಲಗಳಿವೆ. ಹಾಗಾಗಿ ಈ ಹಬ್ಬದ ಬಗ್ಗೆ, ಆಚರಣೆ ಬಗ್ಗೆ ಮಾಹಿತಿಯನ್ನು ಇವರ ಹತ್ರ ಕೇಳಿ ತಿಳ್ಕೊಳ್ಳೋಣ ಅಲ್ವಾ? ಬನ್ನಿ ಹೋಗೋಣ. ಸರ್ ನಮಸ್ಕಾರ. ಸರ್, ಇದು ವರ್ಷಕ್ಕೊಂದ್ಸಲ ಹಿರಿಯ ಹಿರಿಯರು ಬರ್ತಾರೆ, ನಾವು ಹಾಕೋ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ನೋದು ನಿಜಾನಾ ಇದು?
ಅಂದರೆ ಹಿರಿಯವರು ಅವರು ಮೊದಲಿಂದ ಕೂಡ ಅದೊಂದು ಮಾಡ್ತಕ್ಕಂಥ ಒಂದು ಪದ್ಧತಿ. ಹಿರಿಯವರಿಗೆ ಒಂದು ನೆಮ್ಮದಿ ಸಿಗಲಿ, ನಾವು ಮಾಡ್ತಕ್ಕಂಥ ಒಂದು ಕಾರ್ಯ ಅವರಿಗೆ ಒಂದು ನೆಮ್ಮದಿಯಾಗಿ ಬಂದು ಅವರು ಊಟ ಮಾಡ್ತಕ್ಕಂಥ ಒಂದು ನಾವು ಏನು ಮಾಡಿರ್ತೀವೋ ಅದನ್ನೇ ಮಾಡಿ ಇದನ್ನೇ ಮಾಡಿ ಅಂತ ಏನಿಲ್ಲ. ಅದಕ್ಕೆ ಮುಖ್ಯವಾಗಿ ಪಿತೃಪಕ್ಷಗಳಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಮನೆಯಲ್ಲಿ ನಾವು ಏನು ಇಟ್ಕೊಂಡಿರ್ತೀವಿ ಹಳೆ ಪದ್ಧತಿ. ಈಗ ಕೆಲವರು ಇದು ಮಾಡಿರ್ತಾರೆ, ವಡೆ ಮತ್ತು ಸಿಕ್ಕುಂಡಿ ಅಂತ ಹೇಳ್ತಾರೆ. ಅದನ್ನು ಮಾಡಿ ನಿಮ್ಮ ಮನೇಲಿ ಇದ್ದಿದ್ದನ್ನು ಮಾಡಿ ಎಡೆ ಇಡಿ ಅಂತ ಹೇಳ್ತಾರೆ. ಇದರಲ್ಲಿ ಭಾದ್ರಪದ ಮಾಸದ ಶುಕ್ಲ ಪ ಇದು ಶು ಇದು ಕಳೆದ ಮೇಲೆ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂಥ ಇದು ಹದಿನೈದು ದಿನ ಮಾತ್ರ ಪಿತೃಗಳಿಗೆ ಅನ್ನ ಹಾಕ್ತಕ್ಕಂಥ ದಿನ ಅಂತ ಹೇಳ್ತಾರೆ ಇದನ್ನು. ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ ಅಮಾವಾಸ್ಯೆ ಕಳೆದ ಮೇಲೂ ಕೂಡ ಎಲ್ಲಿ ಗಂಟ ಆಯುಧ ಪೂಜೆವರೆಗೂ ಕೂಡ ಕೆಲವರು ಮಾಡ್ತಕ್ಕಂಥ ಪದ್ಧತಿ ಉಂಟು. ಅದು ನಡೀತಾ ಇದೆ, ನಡೆದು ಬರ್ತಾ ಇದೆ ಕೆಲವರಿಗೆ. ಆದರೆ ಮುಖ್ಯವಾಗಿರ್ತಕ್ಕಂಥದ್ದು ಹದಿನೈದು ದಿನ ಮಾತ್ರಗಳ ಮಾತ್ರ. ಹಿರಿಯವರಿಗೆ ಇದು ನೀವು ಹೇಳಿದ ಹಾಗೆ ಹಿರಿಯವರು ಬಂದು ಊಟ ಮಾಡ್ತಾರಾ ಇಲ್ವಾ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಮೂಡುತ್ತೆ. ಅದನ್ನು ಹಿರಿಯವರು ಅಂದರೆ ಇವರು ನಮ್ಮ ಒಂದು ಆತ್ಮ ಅಂತಕ್ಕಂಥದ್ದೊಂದಿದೆ. ಆ ಆತ್ಮವನ್ನು ಬಂದು ನಾವು ಒಂದು ನಮ್ಮ ಒಂದು ಇದನ್ನು ಅವರಿಗೆ ಸೇರಿಸ್ಬೇಕಂಥದ್ದು ನಮ್ಮ ಕರ್ತವ್ಯ.
ವರ್ಷಕ್ಕೆ ಒಂದು ಸಾರಿ ಅವರಿಗೆ ತರ್ಪಣ ಅಂತಕ್ಕಂಥದ್ದನ್ನು, ಅಂದರೆ ಕರ್ಮಾಂತರವನ್ನು ನಾವು ಅದನ್ನು ಮಾಡಿ ಅವರಿಗೆ ಅದನ್ನು ಅರ್ಪಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ನಾವು ತರ್ಪಣ ಅಂತ ಹೇಳ್ತೀವಿ. ಈ ಒಬ್ಬರು ಕೂಡ ಇದನ್ನು ಪದ್ಧತಿ ನಡ್ಕೊಂಡು ಬಂದಿದೆ. ಅದನ್ನು ನಾವು ಮಾಡಬೇಕಾದದ್ದು ಕರ್ತವ್ಯ. ಹಿರಿಯರಿಗೆ ಮತ್ತು ತಾತಂದಿರಿಗೆ ಮುತ್ತಜ್ಜರಿಗೆ ಇದನ್ನು ನಾವು ಅನ್ನ ಹಾಕ್ತಕ್ಕಂಥದ್ದು ಒಂದು ನಡವಳಿ ನಡ್ಕೊಂಡು ಬಂದಿರತಕ್ಕಂಥದ್ದು ಇದು. ಕೈಯಲ್ಲಿ ನೀರಿಟ್ಕೊಂಡು ಬಲಗೈಯಲ್ಲಿ ಇದಕ್ಕೆ ತರ್ಪಣ ಬಿಡುವಾಗ ದರ್ಬೆ ಮುಖ್ಯವಾಗಿ ಎಳ್ಳು, ಇವೆರಡೇ ಮುಖ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾವು ತರ್ಪಣ ಬಿಟ್ಟು ಅನಂತರ ಹಿರಿಯರಿಗೆ ಎಡೆ ಇಡ್ತಕ್ಕಂಥ ಪದ್ಧತಿ ಜಿಲ್ಲೆಯಲ್ಲೂ ಕೂಡ ಒಂದು ದೇವಸ್ಥಾನಗಳಲ್ಲಿ ಕೂಡ ಮಾಡ್ಕೊಂಡಿದ್ದಾರೆ, ಪದ್ಧತಿ ಇದೆ ಈಗ.
ಹ್ಞೂ.
ಅಲ್ಲಿ ಶ್ರೀರಂಗಪಟ್ಟಣ, ಅದೇ ಶ್ರೀರಂಗಪಟ್ಟಣ ಮತ್ತು ಮೈಸೂರಲ್ಲಿ ಸರಸ್ವತಿಪುರಂ ಇರ್ತಕ್ಕಂಥ ಪಕ್ಷಿದ ಕೃಷ್ಣಧಾಮ, ಇಂಥ ಸ್ಥಳಗಳಲ್ಲಿ ಹೋಗಿ ತರ್ಪಣವನ್ನು ಬಿಟ್ಟು ಮಾಡ್ತಕ್ಕಂಥದ್ದು ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕಿದಾಗ ನಮಗೆ ಪುಣ್ಯ ಅಂತ ಹೇಳುತ್ತೆ.
ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗ ಹ್ಞೂ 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 ಹ್ಞೂ
ಹೇಳಿ ಪಿತೃಪಕ್ಷದ ಕಾಲದಲ್ಲಿ ಹಿರಿಯರಿಗೆ ಒಂದು ನಾವು ಅನ್ನದಾನವನ್ನು ಮಾಡ್ತಕ್ಕಂಥದ್ದು ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಞೂ
ಆವಾಗ ಮಾಡ್ತಕ್ಕಂಥ ಒಂದು ಸೇವೆ ಇದೆ ನೋಡಿ, ಅದಕ್ಕಿಂತ ಪುಣ್ಯ ಯಾವುದೂ ಇಲ್ಲ.
ಹಾಂ
ಮ ಪ್ರತಿಯೊಬ್ಬರು ಕೂಡ ಹಿರಿಯರಿಗೆ ಎಡೆ ಇಡಲೇಬೇಕು, ಅದು ಮಾ ಮಾಡ್ತಾರೆ. ಕೆಲವರಲ್ಲಿ ಏನು ಭಾವನೆ, ಓ ಬಂದು ಕಾ ಅವ್ರು ಬಂದು ಊಟ ಮಾಡ್ತಾರಾ ಮಾಡ್ತಾ ಇರ್ತಕ್ಕಂಥ ಭಾವನೆ ಇದೆ ಈಗಲೂ.
ಹೌದು.
ವೈದಿಕದಲ್ಲಿ ಏನು ಹೇಳುತ್ತೆ ಅಂತಂದರೆ ಶಾಸ್ತ್ರದಲ್ಲಿ ಹಿರಿಯರಿಗೆ ಒಂದು ಪಿತ್ ಇದನ್ನು ನಾವು ಪಿಂಡ ಹಾಕೋದ್ರಿಂದ ಅವರಿಗೆ ಒಂದು ನೆಮ್ಮದಿ ಸಿಗುತ್ತೆ.
ಹ್ಞೂ
ಅಂದರೆ ಅದು ಸಾಮಾನ್ಯವಾಗಿ ನಾವು ಯಾವಾಗ ಪಿತೃಗಳನ್ನು ನಾವು ಸರಿಯಾಗಿ ನಾವು ನೋಡಿಕೊಂಡು ಮತ್ತು ಅವರಿಗೆ ಪಿಂಡವನ್ನು ಇದು ತರ್ಪಣವನ್ನು ಮಾಡಿ ಅವರಿಗೆ ಇದು ಮಾಡೋದಿಲ್ವೋ ಆ ಸಂದರ್ಭದಲ್ಲಿ ಈ ಪಿತೃದೋಷ ಅದು ಕಂಡುಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ಪಿತೃಗಳಿಗೆ ನಾವು ಹದಿನೈದು ದಿವಸದಲ್ಲಿ ಮಾತ್ರ ನಾವು ಅವರಿಗೆ ಪಿಂಡವನ್ನು ಹಾಕಿ ನಾವು ತರ್ಪಣವನ್ನು ಬಿಟ್ಟು ಮಾಡಿದಾಗ ಅವರಿಗೆ ಒಂದು ತೃಪ್ತಿಯಾಗುತ್ತೆ ಅಂತ ಒಂದು ಪ್ರತೀತಿ ಇದೆ ಇದು ಹಿಂದಿನ ನಮ್ಮ ಶಾಸ್ತ್ರದ ಪ್ರಕಾರವಾಗಿ.
ಹ್ಞೂ
ಹಾಗೆಯೇ ತಿನ್ನಿಸ್ಬೇಕು ಅಂತ ಏನಿಲ್ಲ. ಅದನ್ನು ನಾವು ಎಡೆ ಇಡುವಾಗ ದೇವ್ರ ಮುಂದೆ ನೀವು ಕಳಸ ಇಟ್ಟು ನೀವು ಪೂಜೆ ಮಾಡಿಕೆ ಎಡೆ ಇಡ್ತೀರಿ. ಎಡೆ ಇಡುವಾಗ ಒಂದು ಮರದಲ್ಲಿ, ಹೊಸ ಮರದಲ್ಲಿ ಅದು ಬಾ ಇಟ್ಟು ನಾವು ಮಾಡ್ತೀವಿ ಇಡ್ತೀವಿ, ಅರ್ಥವಾಯ್ತೆ? ಅದನ್ನು ಮನೆ ಮೇಲೆ ಅದನ್ನು ತೀರ್ಥ ನೀವೆಲ್ಲ ಹಾಕಿ ನಾವು ಮನೆ ಮೇಲೆ ಮಡಗ್ತೀವಿ ಅಂತ ಪದ್ಧತಿ ಇದೆ.
ಹ್ಞೂ
ಅದು ಕೆಲವು ಕಡೆ ಈಗ ಕಾಯಿಗಳಿದ್ದರೆ ಕಾಯಿಗಳು ಬರ್ತವೆ.
ಹ್ಞೂ
ಅಂದರೆ ಹಿರಿಯವರು ಕಾಯಿ ರೂಪದಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ಪ್ರತೀತಿ, ಒಂದು ನಿಯಮ ಇದು ನಡ್ಕೊಂಬಂದಿದೆ ಇದು ಅಷ್ಟೇ ಹೊರತು ಜೊತೆಗೆ ಕೊನೆ ಮೇಲೆ ಅದು ಕಾಗೇ ಬರಲಿಲ್ಲ ಅಂತ ತಿಳ್ಕೊಳ್ಳಿ, ಆವಾಗ ಗೋವುಗಳಿಗೆ ಸೇರಿಸಿ ತಿನ್ನಿಸ್ತಕ್ಕಂಥದ್ದು ಭಾಳ ಶ್ರೇಷ್ಠ
ಹ್ಞೂ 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 ಹಾಂ ಹಾಂ ಇದು ತುಂಬ ಜನಕ್ಕಿದೆ. ಎಷ್ಟೋ ಎಷ್ಟೋ ಜನ ಜನದ ಮನೆಯಲ್ಲಿ ಕಾಗೆ ಬಂದು ತಿನ್ನಲ್ಲ.
ಇದೆ ಇದು. ತಿನ್ನಲ್ಲ ಅಂತಕ್ಕಂಥ ಒಂದು ಭಾವನೆ ಇದೆ ಈಗಲೂ.
ಅವಾಗ ಹಾಂ ಹಾಂ ಹಾಂ
ಈ ಉದಾಹರಣೆಗೆ ಒಂದು ಪಕ್ಷ ತಿಥಿಯನ್ನು ಒಂದು ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಆವಾಗ ಹೋಗಿ ಮಾಡ್ಬಿಟ್ಟು ಬಂದಾಗ ಓ ಕಾಗೆ ಬರಲಿಲ್ಲ ಬುದ್ಧಿ, ಇದು ನಂಬಿಕೆ. ಕಾಗೆ ರೂಪದಲ್ಲಿ ಹಿರಿಯವರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಅಂತಕ್ಕಂಥದ್ದು ಒಂದು ನಂಬಿಕೆ ಇದೆ. ಈಗ ಕಾಗೆಗಳೇ ಕೆಲವು ಕಡೆ ಇದೆ, ಕೆಲವು ಕೆಲವು ಕಾಗೆ ಇಲ್ಲ ಅಂತ ತಿಳ್ಕೊಳ್ಳಿ. ಆದರೆ ಕಾಗೆಯನ್ನು ಬರಲೇಬೇಕು ಅಂತ ಏನಿಲ್ಲ. ಅದನ್ನು ತಗೊಂಡು ಅನ್ನ ನಾವು ಊಟ ಮಾಡಲಿಲ್ಲ ತಾನೇ, ಗೋವುಗಳು ತಿನ್ನಿಸಿ, ಆವಾಗ ಒಂದು ಸಮಾಧಾನ ಆಗುತ್ತೆ. ಎಲ್ಲ ಶ್ರೇಷ್ಠವಾಗಿರ್ತಕ್ಕಂಥದ್ದು ಗೋವು.
ಈ ಪಿತೃಪಕ್ಷದ ಬಗ್ಗೆ ನೀವು ನಮಗೆ ತುಂಬಾ ವಿಷಯ ವಿಷಯಗಳನ್ನು ತಿಳಿಸ್ಕೊಟ್ರಿ, ಮಾಹಿತಿ ಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು ಸರ್.
ತುಂಬ ಆಭಾರಿಯಾಗಿರ್ತೇವೆ.
ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಫ್ರೆಂಡ್ಸು ಹಾಗೂ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅವರಿಂದನೂ ಸಬ್ಸ್ಕ್ರೈಬ್ ಮಾಡಿಸಿರುವಂಥವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ಲರಿಗೂ ನಮಸ್ಕಾರಗಳು.